ನಡೆದೇನೇ ಇಲ್ಲದೆ ಇರುವಂಥ ಏನು ಘಟನೆ ಆಗಲಿಲ್ಲ. ಇದು ಸಿಂಪಲ್ಲಾಗಿ ತಗೊಂಡು ಮುಗಿಸಿ ಅವ್ರ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತಲೇ ನಮ್ಮೆಲ್ಲರ ಹೋರಾಟ. ಇವತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಾಹೇಬರು ಹೇಳಿದ್ದಾರೆ, ನಾನು ಅವರು ಒಂದೇ ಮಾತಾಡೋದು, ಇಲ್ಲ ಇಲ್ಲ ಇದನ್ನು ಸರಿ ಮಾಡೋಣ, ನಾವೆಲ್ಲ ಸೇರಿ ಮಾಡೋಣ, ಪ್ರಯತ್ನ ಪಡೋಣ.
ಅವನು ಶಿಕ್ಷೆ ಆಗಬೇಕು ಅಂತ ನಾವು ಹೇಳುವುದಲ್ಲ, ಮದುವೆ ಆಗಲಿ.
ಒಂದು ತಿಂಗಳಾಯಿತು, ಮಗುಗೆ ಇಷ್ಟು ಟೈಮಲ್ಲಿ ಸಪ್ಪ ಅಂತ ಇಲ್ಲ, ಅದು ತಪ್ಪೆಂತ ಮಾಡಲಿಲ್ಲಲ್ಲ, ಅವನು ತಪ್ಪು ಮಾಡಿದಂತ ಇಲ್ಲಿ ಮಗುಗೆ ಯಾಕೆ?
Puttur ಇನಲ್ಲಿ ಯುವತಿಯನ್ನ ಗರ್ಭಿಣಿ ಮಾಡಿದ ಪ್ರಕರಣ, ಯುವತಿ ಕೈಗೆ ಮಗು ಕೊಟ್ಟು ಜೈಲು ಸೇರಿರುವ ಶ್ರೀಕೃಷ್ಣ. ಯುವತಿ ಜೊತೆ ಶ್ರೀಕೃಷ್ಣನನ್ನ ಕಲ್ಯಾಣ ಮಾಡಿಸೋದಕ್ಕೆ ಮುಂದಾದ ನಂಜುಂಡಿ. ಮತ್ತೆ ಮಾತುಕತೆ ಮೂಲಕ ಸಂಧಾನಕ್ಕೆ ಮುಂದಾದ ಕೆಪಿ ನಂಜುಂಡಿ. ಪ್ರಖರ ಹಿಂದುತ್ವವಾದಿ ಕಲ್ಲಡ್ಕ ಪ್ರಭಾಕರ್ ಭಟ್ ಜೊತೆ ಮಾತುಕತೆ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಜೊತೆಯೂ ಮಾತುಕತೆ. ಇಬ್ಬರು ನಾಯಕರೊಂದಿಗೆ ಮಾತುಕತೆ ನಡೆಸಿದ ಕೆಪಿ ನಂಜುಂಡಿ. ಕೆಪಿ ನಂಜುಂಡಿ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷ. ಹಠ ಮಾಡಿ ಶ್ರೀಕೃಷ್ಣ ಜೈಲಲ್ಲಿ ಶಿಕ್ಷೆ ಅನುಭವಿಸೋದು ಬೇಡ, ತಪ್ಪು ಇಬ್ಬರಿಂದಲೂ ಆಗಿ ಹೋಗಿದೆ, ಮದುವೆ ಮಾಡಿಸೋಣ, ಶ್ರೀಕೃಷ್ಣನ ಪೋಷಕರಲ್ಲಿ ಮಾತಾಡಿ ಅಂತ ಅಂದಿರುವ ಕೆಪಿ ನಂಜುಂಡಿ. ಸಹಪಾಠಿಯಿಂದಲೇ ಯುವತಿ ತಾಯಿಯಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಂತ್ರಸ್ತೆಯ ಮನೆಗೆ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷ ಕೆಪಿ ನಂಜುಂಡಿ ಭೇಟಿಯನ್ನ ಕೊಟ್ಟಿದ್ರು. ಮನೆಯವರಿಗೆ ಸಮಾಧಾನ ಹೇಳಿದ್ರು, ಧೈರ್ಯ ತುಂಬಿದ್ರು. ಹಾಗೇನೆ ಆರೋಪಿ ಬಿಜೆಪಿ ಮುಖಂಡ JagannivasRao ಅವರ ಪುತ್ರ ಶ್ರೀಕೃಷ್ಣ ಏನಿದ್ದಾನೆ, ಆತನನ್ನ ಯುವತಿ ಜೊತೆ ಮದುವೆ ಮಾಡಿಸಿ ಅಂತ ಆತನ ಪೋಷಕರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. ಈ ಪ್ರಕರಣದಲ್ಲಿ ಎರಡೂ ಕಡೆಯಿಂದಲೂ ಕೂಡ ತಪ್ಪಾಗಿದೆ, ತಪ್ಪನ್ನ ಸರಿಪಡಿಸಬೇಕು ಅಂದ್ರೆ ಇಬ್ಬರ ಮದುವೆ ಒಂದೇ ಪರಿಹಾರ, ಹಾಗಾಗಿ ಈ ನಿಟ್ಟಿನಲ್ಲಿ ನಿರ್ಧಾರವನ್ನ ಕೈಗೊಳ್ಳಿ ಅಂತ ಮನವಿಯನ್ನ ಮಾಡಿದ್ರು. ಇನ್ನು ಆರೋಪಿಯ ಜಾಮೀನು ಅರ್ಜಿ ಕೂಡ ವಜಾಗೊಂಡಿದೆ. ಸದ್ಯಕ್ಕೆ ಆರೋಪಿಗೆ ಜಾಮೀನು ಸಿಗುವಂತ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣವನ್ನ ಇನ್ನಷ್ಟು ಎಳೆಯೋ ಬದಲು ಮದುವೆ ಒಂದೇ ಪರಿಹಾರ, ಮದುವೆ ಆದ್ರೆ ಎರಡೂ ಕಡೆಯವರು ಕೂಡ ನೆಮ್ಮದಿಯಾಗಿರಬಹುದು, ಜೊತೆಗೆ ಮಗುವಿನ ಬಗ್ಗೆ ಕೂಡ ಯೋಚನೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಿ ಅಂತ ಕೆಪಿ ನಂಜುಂಡಿ ಮನವಿಯನ್ನ ಮಾಡಿದ್ರು. ಆದ್ರೆ ಶ್ರೀಕೃಷ್ಣನ ಪೋಷಕರು ಯಾವುದೇ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ಳದೇ ಇರೋದ್ರಿಂದ ಇದೀಗ ಪ್ರಖರ ಹಿಂದುತ್ವವಾದಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರನ್ನ ಕೆಪಿ ನಂಜುಂಡಿ ಭೇಟಿಯಾಗಿದ್ದಾರೆ. ಹಾಗೇನೆ ಮಾಜಿ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರನ್ನು ಕೂಡ ಭೇಟಿಯಾಗಿ ಕೆಪಿ ನಂಜುಂಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಇಬ್ಬರಿಗೂ ಮದುವೆ ಮಾಡಿಸಿ ಎರಡೂ ಕಡೆಯಿಂದಲೂ ಕೂಡ ತಪ್ಪಾಗಿದೆ, ಹಾಗಾಗಿ ಶ್ರೀಕೃಷ್ಣನ ಪೋಷಕರ ಜೊತೆ ಮಾತನಾಡಿ ಅಂತ ಈ ನಾಯಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ವಿನಾಕಾರಣ ಆತ ಜೈಲಿನಲ್ಲಿರುವ ಬದಲು ಮದುವೆ ಮಾಡಿಸಿದ್ರೆ ಆರಾಮಾಗಿರ್ಬಹುದು, ಆಕೆಗೂ ಬಾಳು ಸಿಗತ್ತೆ, ಮಗುವಿಗೂ ಕೂಡ ಬಾಳು ಸಿಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಅವರ ಪೋಷಕರ ಜೊತೆ ಮಾತನಾಡಿ ಅಂತ ಕೆಪಿ ನಂಜುಂಡಿ ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ.
ಇಲ್ಲ, ಇವತ್ತು ನಾವು ಬೆಳಗ್ಗೆ ಎಸ್ ಪಿ ಅವ್ರನ್ನ ಮಾತಾಡ್ಸಿದ್ವಿ. ಅದಾದ ನಂತರ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಜ ಜಗದೀಶ್ ಅವ್ರ ಹತ್ರನೂ ಮಾತಾಡಿದ್ವಿ, ಮತ್ತು ಬೇರೆ ಬೇರೆ ಸಂಬಂಧಪಟ್ಟವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಈಗ ಸನ್ಮಾನ್ಯ ಕಲ್ಲಡ್ಕ ಪ್ರಭಾಕರ್ ಭಟ್ರ ಹತ್ರನೂ ಮಾತಾಡಿದ್ವಿ. ನಮ್ಮದೆಲ್ಲ ಒಂದೇ ಸಣ್ಣ ವಿಚಾರ ದೊಡ್ಡದಾಗಿ ಹೋಗ್ತಾ ದೊಡ್ಡದಾಗ್ತಾ ಇದೆ ಅಷ್ಟೇ. ಸಣ್ಣ ವಿಚಾರ ನಡೆದೋಗಿದೆ, ಇಬ್ಬರು ತಪ್ಪು ಮಾಡಿಬಿಟ್ಟಿದ್ದಾರೆ. ಆ ಮಗು ಅನಾಥ ಆಗೋದು ಬೇಡ, ಆ ಹುಡುಗ ಜೈಲಿನಲ್ಲಿರೋದು ಬೇಡ, ಮತ್ತು ಆತನಿಗೆ ತುಂಬ ಕೆಟ್ಟ ಹೆಸರು ಬರೋದು ಬೇಡ. ಸೇಮ್ ಟೈಮ್ ನಮ್ಮ ಹೆಣ್ಮಗಳಿಗೂ ಕೂಡ ಕೆಟ್ಟ ಹೆಸರು ಬರೋದು ಬೇಡ. ಎಲ್ಲೂ ನಡೆದೇ ಇರೋ ನಡೆದೇ ನಡೆದೇನೇ ಇಲ್ಲದೇ ಇರೋವಂಥ ಏನು ಘಟನೆ ಆಗಲಿಲ್ಲ. ಇದು ಸಿಂಪಲ್ಲಾಗಿ ತಗೊಂಡು ಮುಗಿಸಿ ಅವ್ರ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತಲೇ ನಮ್ಮೆಲ್ಲರ ಹೋರಾಟ. ಅದಕ್ಕೆ ನನಗೆ ಅವರ ಆ ಹುಡುಗನ ಅಪ್ಪ ಅಮ್ಮ ಪರಿಚಯ ಇಲ್ಲ. ಅದಕ್ಕೆ ನಾನು ಇವತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಾಹೇಬ್ರಿಗೆ ಹೇಳಿದ್ದೇನೆ, ನಾನು ದಯಮಾಡಿ ತಾವೊಂಚೂರು ಅವ್ರ ಹತ್ರ ಮಾತಾಡಿ ವಿಷಯ ಹೇಳಿ. ಕಾನೂನು ಪ್ರಕಾರ ಹೋದರೆ ಏನಾಗುತ್ತೆ, ಸಂಧಾನದ ಮೂಲಕ ಹೋದರೆ ಏನಾಗುತ್ತೆ. ಕಾನೂನು ಪ್ರಕಾರ ಹೋದರೆ ತುಂಬ ಕಷ್ಟ ಆಗುತ್ತೆ. ಈ ಕೇಸಲ್ಲೆಲ್ಲ ಯಾರೇ ಬಂದ್ರೂ ಕೂಡ ಕೇಸ್ ಗೆಲ್ಲಕ್ಕಾಗಲ್ಲ, ಹುಡುಗ ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ನಮಗದು ಶಿಕ್ಷೆನೇ ಬೇಡ, ಸಂಪೂರ್ಣ ಖುಷಿಯಿಂದ ಬರಲಿ, ಮದುವೆ ಮಾಡಿಕೊಡ್ತೀವಿ, ಆನಂದವಾಗಿ ಸಂಸಾರ ಮಾಡಲಿ. ಆ ಹುಡುಗಿಗೂ ಒಂದು ಜೀವನ ಸಿಕ್ಕುತ್ತೆ. ಎಲ್ಲದಕ್ಕಿಂತ ಮುಖ್ಯ ಏನೂ ಗೊತ್ತಿಲ್ಲಲ್ಲ ಮಗುಗೆ. ಪಾಪ ಈ ಮಗು ಏನು ಹೇಳಿತಾ, ನೀವಿಬ್ಬರು ಸೇರಿ ನನ್ನನ್ನು ನನಗೆ ಜನ್ಮ ಕೊಡಿ ಅಂತ. ಇವ್ರು ಮಾಡಿದ ತಪ್ಪುಗಳಿಗೆ ಪಾಪ ಮಗುಗೆ ಅಪ್ಪ ಇಲ್ಲ ಅನ್ನುವಂಥ ಹೆಸರು ತರಬಾರ್ದು. ಅದಕ್ಕೆ ಎಲ್ಲರೂ ಒಂದು ಒಳ್ಳೆ ಮನಸ್ಸಿನಿಂದ ನಾವೆಲ್ಲ ಸೇರೋಣ ಅಂತ ನಾನು ಬಂದಿದ್ದೀನಿ. ಪ್ರಭಾಕರ್ ಕಲ್ಲಡ್ಕ ಸಾರಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರು ತುಂಬ ನಮಗೆ ಭಾಳ ವರ್ಷಗಳ ಪರಿಚಯ. ಅವರು ಅವರು ಒಂದೇ ಮಾತು ಹೇಳೋದು, ಇಲ್ಲ ಇಲ್ಲ ಇದನ್ನು ಸರಿ ಮಾಡೋಣ, ನಾವೆಲ್ಲ ಸೇರಿ ಮಾಡೋಣ, ಪ್ರಯತ್ನ ಪಡೋಣ, ಹಂಗಾಗಿಲ್ಲ ಅಂದರೆ ಆಮೇಲೆ ಬೇರೆ ಯೋಚನೆ ಮಾಡೋಣ, ಮೊದಲು ಪ್ರಯತ್ನ ಪಡೋಣ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನನಗೆ ತುಂಬ ವಿಶ್ವಾಸ ಇದೆ. ಮತ್ತು ಇಷ್ಟು ದಿನಗಳ ಕಾಲ ಇವ್ರಿಗೋಸ್ಕರ ಭಾಳ ಸಂಘ ಸಂಸ್ಥೆಗಳು, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಸಂಘ ಪರಿವಾರದವರಾಗಲಿ, ಮುಖಂಡರುಗಳಾಗಲಿ, ಇಲ್ಲಿ ಶಾಸಕರು ಕೂಡ, ಅಶೋಕ್ ಕೂಡ ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರ ಪ್ರಯತ್ನ ಒಳ್ಳೆ ಸಂಧಾನದ ಮೂಲಕ ಆಗಲಿ ಅನ್ನೋದೇ ನನ್ನ ಆಸೆನೂ ಕೂಡ. ಅದಕ್ಕೆ ನಮ್ಮ ಸ್ವಾಮೀಜಿಗಳು ಬಂದಿದ್ದಾರೆ. ಇವರೆಲ್ಲ ಗುಲ್ಬರ್ಗ ಗುಲ್ಬರ್ಗದಿಂದ ಸ್ವಾಮೀಜಿಗಳು ಬಂದಿದ್ದಾರೆ, ಮೈಸೂರು, ಮಂಡ್ಯ, ಬೆಳಗಾಮು, ಗುಲ್ಬರ್ಗ, ಮತ್ತು ಆ ಮಂಡ್ಯ, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆಯಿಂದ ಬಂದಿದ್ದಾರೆ ಮುಖಂಡರುಗಳು.
ಮಗು ಒಂದು ತಿಂಗಳಾಯ್ತು ಈಗ. ಮಗು ನೋಡ್ಕೊಳ್ಳಿಕ್ಕೆ ಸಹ ಯಾರಿಲ್ಲ, ಬೆಳಿಗ್ಗೆ ನಾನೇ ನೋಡ್ಕೊಳ್ಳೋದು, ಯಾರಿಲ್ಲ. ಅಂದ್ರೆ ಅಮ್ಮನಿಗೆ ಸಹ ಕೆಲಸಕ್ಕೆ ಹೋಗಬೇಕು, ಮನೆಗೆ ಸಹ ಹಣ ಆಗಬೇಕಲ್ಲ, ನಮಗೆ ಇದು ಫೈನಾನ್ಷಿಯಲಾಗಿ ಸಪೋರ್ಟ್ ಯಾರಿಲ್ಲ ಅಲ್ಲ. ಅಮ್ಮ ಅವರು ಅಪ್ಪ ಅಮ್ಮನೇ ನೋಡ್ಕೊಳ್ಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ. ಹಾಗೆ ನಾನೇ ನೋಡ್ಕೊಳ್ತಿದ್ದೇನೆ, ಎಷ್ಟು ಕಷ್ಟ ಆದರೂ ಎಂತ ಪ್ರಾ ಎಂತ ಬೇರೆ ಆಪ್ಷನ್ ಇಲ್ಲ, ನಾನೇ ನೋಡ್ಕೊಳ್ಬೇಕು. ಅವರ ಮನೆಯವರು ಈಗ ಬರ್ತಿಲ್ಲ, ಅವನು ಸಹ ಬರುವಾಗಿಲ್ಲ, ಅವನು ಜೈಲಲ್ಲಿದ್ದಾನೆ. ಹಾಗೆ
ಈಗ ನಂಜುಂಡಿ ಸರ್ ಅವ್ರು ಬಂದಿದ್ದಾರೆ.
ಹೌದು, ಅವರೇ ಹೇಳುದು. ಹೌದು, ಅವ್ರು ಬಂದ ಕಾರಣ ಇಷ್ಟು ಮುಂದೆ ಹೋಗ್ತಾ ಉಂಟು, ಇಲ್ಲಾಂದ್ರೆ ನಾವು ಅಲ್ಲೇ ಮನೇಲಿ ಇರ್ತಿದ್ವಿ ಎಂತ ಗೊತ್ತಿಲ್ಲದೆ ಅಂತ ಹೇಳಿ.
ಹ್ಮ್ ಹ್ಮ್ ಜೊತೆಗೆ ನಿಂತ್ಕೊಂಡಿದ್ದಾರೆ.
ನಿಂತ್ಕೊಂಡಿದ್ದಾರೆ, ಅದೆಷ್ಟು ತನಕ ಕರ್ಕೊಂಡು ಬಂದು ಮಾತಾಡಿಸಿದ್ದಾರೆ ಅಂತ.
ಸರ್ ಇದ್ದಾರೆ ಸರ್, ನಮ್ಮ ಸರ್ ನಮ್ಮ ಕೈ ಬಿಡಲ್ಲ ಅಂತ ನಾವು ಅವ್ರ ಜೊತೆ ಬಂದಿದ್ದೇವೆ. ಈಗ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಮಾತಾಡಿದ್ದಾರೆ. ಅವರು ನಾವು ಅವ್ರ ತಂದೆ ತಾಯಿಯನ್ನು ಕರೆದು ಮಾತಾಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್
ಮುಂದೆ ಅವ್ರು ಏನು ಮಾಡ್ತಾರೆ ಅಂತ ಸರ್ ಹೇಳಿ, ನಾವು ಸರ್ ನಮ್ಮ ಜೊತೆ ಸರ್ ಇದ್ದಾರೆ, ಅವ್ರು ಹೇಳಿದಾಗೆ ನಾವು ಇದ್ದೇವೆ. ಮತ್ತು ನ್ಯಾಯ ನಮ್ಮ ಜೊತೆ ಇದೆ, ಏನು ಮಾಡೋಕ್ಕಾಗಲ್ಲ. ಅವನಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಹೇಳೋದಲ್ಲ, ಮದುವೆ ಆಗಲಿ ಅದನ್ನು ಹೇಳ್ತಿರೋದು. ಮತ್ತು ಯಾರೂ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇಲ್ಲ. ತಂದೆ ತಾಯಿ ಸ್ವಲ್ಪ ಮಗನನ್ನು ಇದು ಮಾಡಿ ಅವನ ಮನ ಪರಿವರ್ತನೆ ಮಾಡಿಸಲಿ. ಸುಮ್ಮನೆ ಯಾಕೆ ಜೈಲಲ್ಲಿ ಕೂತ್ಕೊಂಡು ಶಿಕ್ಷೆ ಅನುಭವಿಸ್ಬೇಕು? ಆ ಮಗುವಿನ ಮುಖ ಅವರೊಮ್ಮೆ ಬಂದು ಮಗುವನ್ನು ನೋಡಲಿ, ಮಗುವಿನ ಮುಖ ನೋಡಲಿ, ಹಾಗಾದ್ರೆ ಅವರು ಚೇಂಜ್ ಆಗ್ತಾರೆ ಅಂತ ನಾವು ಹೇಳೋದು. ಅದೊಂದು ಪ್ರಯತ್ನ ಮಾಡಲಿ ಅವರು, ಆಗ ಅವರಿಗೆ ಗೊತ್ತಾಗುತ್ತಲ್ವಾ?
ಹೌದು. ಅಂದ್ರೆ ಆ ಪ್ರಯತ್ನಗಳೇನು ಆಗ್ತಾ ಇಲ್ಲ ಅವ್ರ ಕಡೆಯಿಂದ ಆಗ್ತಾ ಇಲ್ಲ.
ಆಗಿಲ್ಲ ಸರ್, ಇಲ್ಲ ಇಲ್ಲ ಆಗಿಲ್ಲ, ಅವರ ಕಡೆಯಿಂದ ಯಾರೂ ಬಂದಿಲ್ಲ. ತಂದೆ ತಾಯಿ ಒಮ್ಮೆ ಬಂದು ಮಗುವನ್ನು ನೋಡಲಿ, ಅವ್ರಿಗೂ ಗೊತ್ತಾಗ್ತದೆ ಮಗು ಅವನದ ಅಲ್ವಾ ಅಂತ. ಮತ್ತು ಡಿ ಎನ್ ಎ ಟೆಸ್ಟೆಲ್ಲ ಇದೆ ಅಲ್ಲ, ಅದರಲ್ಲಿ ಮತ್ತೆ ಅವ್ರು ನೋಡಿಕೊಳ್ಳಿ. ಅದಕ್ಕೆ ನಾವೇನು ಯಾವುದಕ್ಕೆ ಅಬ್ಜೆಕ್ಷನ್ ಹಾಕಿಲ್ಲ. ಡಿ ಎನ್ ಎ ಟೆಸ್ಟ್ ಮಾಡಿ ಅವರು ಬೇಡ ಅಂತ ಹೇಳಿದ್ರು ನಾವು ಮಾಡಿಸಿ ಮಾಡಿಸ್ತೇವೆ, ಅದು ಬೇಕು. ಮತ್ತು ನಮ್ಮ ಸರೆಲ್ಲ ಇದ್ದಾರೆ ನಮ್ಮ ಜೊತೆ. ನಂಜುಂಡಿ ಸರ್ ಇರುವಾಗ ನಾವು ಏನು ಇದು ಮಾಡೋದಾಗಿಲ್ಲ, ಯಾಕೆಂದರೆ ಅವ್ರು ನಮಗೆ ನ್ಯಾಯ ಕೊಡಿಸ್ತೇವೆ ಅಂತಿದ್ದಾರೆ, ಅವ್ರು ಕೊಡಿಸಿಯೇ ಕೊಡಿಸ್ತಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.